Gadag ಜಿಲ್ಲೆ ರೋಣ ತಾಲೂಕು ಅಬ್ಬಿಗೇರಿ ಗ್ರಾಮದಲ್ಲಿ 33ನೇ ದಸರಾ ಧರ್ಮ ಸಮ್ಮೇಳನಕ್ಕೆ ಚಾಲನೆ ನೀಡಿದ ಕೇಂದ್ರ ಸಚಿವ ವಿ ಸೋಮಣ್ಣ. ಅದೇ ರೀತಿ ಹರಚರ ಶ್ರೀಗಳು, ಶಾಸಕರು, ಅನೇಕ ಗಣ್ಯಮಾನ್ಯರು ದಸರಾ ದರ್ಬಾರ್ ಸಮ್ಮೇಳನದ ಉದ್ಘಾಟನೆಯನ್ನು ನೆರವೇರಿಸಿದರು. ಹೌದು, ಬೌದ್ಧಿಕ ಬದುಕಿಗೆ ಸಂಪತ್ತು ಎಷ್ಟು ಮುಖ್ಯನೋ ಮಾನವ ಕುಲಕ್ಕೆ ಶಿವನ ಸಂಪತ್ತು ಶ್ರೇಷ್ಠ. ಜಗದ್ಗುರು ರಂಭಾಪುರಿ ಶ್ರೀಗಳು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಅದೇ ರೀತಿ ಕೇಂದ್ರ ಸಚಿವರಾದ ವಿ ಸೋಮಣ್ಣ ಅವರು ಮಾತನಾಡಿ, ಉತ್ತರ ಕರ್ನಾಟಕದ ಜನತೆ ನಡೆ ನುಡಿ ಪರಮಾತ್ಮನಿಗೆ ಮೀಸಲಿಟ್ಟಂತಹ ಜನತೆ. ಶಿವನ ಆಜ್ಞೆಯಂತೆ ಈ ಸಮ್ಮೇಳನವು ಈ ಅಬ್ಬಿಗೇರಿ ಗ್ರಾಮದಲ್ಲಿ ನಡೆಯುತ್ತಿರುವುದು ಬಹಳ ಸಂತೋಷದಾಯಕ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಅಭಿನಂದನೆಗಳು ಎಂದು ಸಚಿವರು ಹೇಳಿದರು. ಅದೇ ರೀತಿ ಶಾಸಕರಾದ GS Patil ಅವರು ಮಾತನಾಡಿ, ನಮ್ಮ ಜನತೆ ಶಿವನ ಆರಾಧಕರು, ಮುಗ್ಧ ಮನಸ್ಸಿನವರು. ಈ ಧರ್ಮ ಸಮ್ಮೇಳನದಲ್ಲಿ ಸಾವಿರಾರು ಭಕ್ತರು ಸೇರಿ ಈ ದಸರಾ ದರ್ಬಾರ್ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡಿಕೊಂಡು ದೇವರ ಕೃಪೆಗೆ ಪಾತ್ರರಾಗಿರುವುದು ತುಂಬಾ ಸಂತೋಷವೆನಿಸುತ್ತದೆ. ರಂಭಾಪುರ ಶ್ರೀಗಳು ನಮ್ಮ ಗ್ರಾಮಕ್ಕೆ ಬಂದು ಈ ಸಮ್ಮೇಳನದಲ್ಲಿ ಭಾಗವಹಿಸಿ ನಮ್ಮ ಭಾಗದ ಜನರಿಗೆ ತುಂಬಾ ಸಂತೋಷದಾಯಕ ವಿಷಯ ಈ ಕಾರ್ಯಕ್ರಮವಾಗಿದೆ. ಶ್ರೀಗಳಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು GS Patil ಅವರು ಹೇಳಿದರು. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತ ಸಮೂಹ, ಹರಚರ ಶ್ರೀಗಳು, ಅಬ್ಬಿಗೇರಿ ಗ್ರಾಮದ ಸುತ್ತಮುತ್ತಲಿನ ಸಕಲ ಸದ್ಭಕ್ತರು ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು. Shivasangayya Santayyanamath, NKST4 news, Naregal.
ಪಾದಗಳಿಗೆ ನನ್ನ ವಂದನೆಗಳನ್ನು ಸಲ್ಲಿಸ್ತಾ, ಎಲ್ಲ ಗುರುಗಳಿಗೆ ನನ್ನ ಪ್ರಣಾಮಗಳನ್ನು ಸಮರ್ಪಿಸಿ ಈ ಭವ್ಯ ಕಾರ್ಯಕ್ರಮದ ಒಂದೆರಡು ಮಾತುಗಳನ್ನು ನಾನು ನಿಮ್ಮ ಗಮನಕ್ಕೆ ತರಲು ಇಚ್ಛೆಪಡ್ತೀನಿ. ಬಂಧುಗಳೇ, ಶ್ರೀ ರಂಭಾಪುರಿ ಜಗದ್ಗುರುಗಳ ಶರನ್ನವರಾತ್ರಿ ಉತ್ಸವ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮಕ್ಕೆ ವಿಶ್ವಕ್ಕೆ ಶಾಂತಿಯನ್ನು ಕೊಟ್ಟಂತ ಪುಣ್ಯಕ್ಷೇತ್ರ ರಂಭಾಪುರಿ ಶ್ರೀ ಕ್ಷೇತ್ರ. ಮಹಾತಪಸ್ವಿಗಳಾದ ಪರಮ ಪೂಜ್ಯ ಶ್ರೀ ವೀರಗಂಗಾಧರ ಜಗದ್ಗುರುಗಳವರ ದಿವ್ಯ ಮಾನವ ಧರ್ಮ ಮಹಾಮಂಟಪದಲ್ಲಿರುವ ಎಲ್ಲರಿಗೂ ದಸರಾ ಮಹೋತ್ಸವದ ಶುಭಾಶಯಗಳನ್ನ.
ಭ್ರಷ್ಟಾಚಾರ.
ಪಾದಗಳಲ್ಲಿ ಶ್ರೀಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ಅಬ್ಬಿಗೇರಿ ಗ್ರಾಮದಲ್ಲಿ ಗೌರವದಿಂದ ಆಚರಣೆ ಪಡ್ತಕ್ಕಂಥ ಪ್ರಾಚೀನ ಇದರ ಇತಿಹಾಸ ಮತ್ತು ಪರಂಪರೆ, ಅಪೂರ್ವ ಜ್ಞಾನ, ಕ್ರಿಯಾತ್ಮಕವಾದ ವೀರಶೈವ ಧರ್ಮ, ಸಾಮಾಜಿಕ ಸಂವೇದನಶೀಲ ಗುಣಗಳನ್ನ ಹೊಂದಿದೆ. ಕಾಯಕ ಮತ್ತು ದಾಸೋಹದ ಮೂಲಕ ಆದರ್ಶ ಸಂಸ್ಕೃತಿಯನ್ನು ನೀಡಿದ ಧರ್ಮ ಆಗಿದೆ. ಪರಶಿವನ ಸದ್ಯೋಜಾತ ಮುಖದಿಂದ ಉದ್ಭವಿಸಿದವರು ಶ್ರೀ ಜಗದ್ಗುರು ರೇಣುಕಾಚಾರ್ಯರು. ಯುಗ ಯುಗಗಳಲ್ಲಿ ಇಲ್ಲದ ಪಾತ್ರ ಶ್ರೀ ಸ್ವಯಂಭೂ ಸೋಮೇಶ್ವರ ಮಹಾಲಿಂಗದಿಂದ ಅವತರಿಸಿ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರು ಭದ್ರಾ ನದಿಯ ತಟದಲ್ಲಿ ಶ್ರೀ ಜಗದ್ಗುರು ರಂಭಾಪುರಿ ಸಿಂಹಾಸನ ಮಹಾಸಂಸ್ಥೆ ಪೀಠಕ್ಕೆ ಶಿವಾಯುತ ತತ್ವ ಸಿದ್ಧಾಂತವನ್ನು ಬೋಧಿಸಿ ಉದ್ಭವಿಸಿದ ಇತಿಹಾಸವಿದೆ. 120 ಪರಮಾಚಾರ್ಯರನ್ನು ಶ್ರೀ ವೀರ ಪೀಠವು ಅನುಮೋದನ ಮಾಡಿ.